ಎಲ್ಲರಿಗೂ ನಮಸ್ಕಾರ, ನಾನು ಅಭಿಷೇಕ್. ನಾವಿದೀವಿ ಮುಂಬೈಯಲ್ಲಿ. ಅಂಡ್ ನಮ್ ಜೊತೆ ಇರೋದು ಹೊಸ ಮಹೀಂದ್ರದ B E six Batman edition. ಇಲ್ಲಿ ನೋಡ್ಬೋದು, ಸಿಕ್ಕಾಪಟ್ಟೆ ರಶ್ ಇದೆ ಇಲ್ಲಿ. ನೀವು ನೋಡ್ಬೋದು, ಮಹೀಂದ್ರದವರು ಇಂಡಿಪೆಂಡೆನ್ಸ್ ಡೇ ಪ್ರಯುಕ್ತವಾಗಿ ಈ ರೀತಿಯಾದ ಒಂದು ಕಾರ್ನ ಅವರು ಆಕ್ಚುಲಿ ಒಂದು ಕಾರ್ನ Batman ಎಡಿಷನ್ ತಂದಿದ್ದಾರೆ. ಅಂಡ್ ಈ ಒಂದು ಕಾರಲ್ಲಿ ಏನೇನಿದೆ ಅಂತ ನೋಡಿದರೆ ನೀವು ನೋಡ್ಬೋದು, ಆಕ್ಚುಲಿ ನೀವು ನೋಡಿರುವಂತಹ ಮಹೀಂದ್ರದವರು ಲಾಸ್ಟ್ ಇಯರ್ ಲಾಂಚ್ ಮಾಡಿರುವಂತಹ ಮಹೀಂದ್ರ ಬಿಇ ಸಿಕ್ಸ್ ನಮ್ಗೆ ಇಲ್ಲಿ ನೋಡೋಕ್ ಸಿಗೋದು. ಇದರಲ್ಲಿ ಟೆಕ್ನಿಕಲ್ ಆಗಿ ಅಥವಾ ಬೇರೆ ಯಾವ ಫೀಚರ್ಸ್ ಫೀಚರ್ಸ್ ಅಲ್ಲಿ ಯಾವುದೇ ರೀತಿ ಚೇಂಜಸ್ ಇರಲ್ಲ. ಬಟ್ ಇನ್ನೊಂದು ವಿಷಯ ಏನು ಅಂದ್ರೆ, ಇದ್ರಲ್ಲಿ ಒಂದಷ್ಟು ಬ್ಯಾಟ್ ಮ್ಯಾನ್ ನ ವಿಷಯಗಳನ್ನ ಆಡ್ ಮಾಡಿದ್ದಾರೆ. ನೀವು ನೋಡ್ಬೋದು, ಅಲ್ಲಿರುವಂತಹ ಒಂದು ಲೋಗೋ ಆಗಿರ್ಬೋದು ಅಂಡ್ ಇಲ್ಲಿರುವಂತಹ ಒಂದು ಚಿತ್ರ ಆಗಿರ್ಬೋದು, ಎಲ್ಲಾನು ಬ್ಯಾಟ್ ಮ್ಯಾನ್ ನ ವಿಷಯಗಳನ್ನ ನಮ್ಗೆ ಇಲ್ಲಿ ಇಟ್ಟಿದ್ದಾರೆ. ಸೊ ನಾವು ಫ್ರಂಟ್ ಇಂದ ನಾವು ನೋಡೋದಾದ್ರೆ ನಮಗೆ ಅದೇ ರೀತಿಯಾದಂತ ಒಂದು ಡಿಸೈನ್ ಎಲಿಮೆಂಟ್ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಬಟ್ ಬದಲಾಗಿರುವಂತ ವಿಷಯಗಳು ಏನೂ ಇಲ್ಲ. ಬಟ್ ಎಕ್ಸ್ಟ್ರಾ ಆಡ್ ಮಾಡಿರುವಂತ ವಿಷಯಗಳೇನು ಅಂದ್ರೆ, ನಾನು ಅವಾಗಲೇ ಹೇಳಿದಂಗೆ ಬ್ಯಾಟ್ ಮ್ಯಾನ್ ನ ಒಂದಷ್ಟು ವಿಷಯಗಳು ಅಂದ್ರೆ ಅದರ ಲೋಗೋ ಆಗಿರ್ಬೋದು, ಚಿತ್ರ ಆಗಿರ್ಬೋದು ಅಂಡ್ ಆ ಒಂದು ಕಲರ್ಸ್ ಆಗಿರ್ಬೋದು, ಅದೆಲ್ಲಾನು ಕೂಡ ನಮಗೆ ಇದರಲ್ಲಿ ಆಡ್ ಮಾಡಿದೆ ಅಂತ ಹೇಳ್ಬೋದು. ಇಲ್ಲಿ ಆಕ್ಚುಲಿ ರಶ್ ಇದೆ, ನಾನು ನಿಮ್ಗೆ ಇಲ್ಲಿ ತೋರಿಸ್ತೀನಿ ಡೀಟೇಲ್ ಆಗಿ ಹೇಗಿದೆ ಅಂತ. ಅಂಡ್ ಯಾ, ನೀವಿಲ್ಲಿ ನೋಡ್ಬೋದು ಆಕ್ಚುಲಿ ಇದು ನಾನು ಅವಾಗಲೇ ಹೇಳಿದಂಗೆ ಬಿ ಇ ಸಿಕ್ಸ್. ಆಕ್ಚುಲಿ ಇದ್ರಲ್ಲಿ ನಮಗೆ pack one, pack two and pack three ಅಂತ ಮೂರು ವೇರಿಯಂಟ್ ಅಲ್ಲಿ ನಮಗೆ ಇದು ಅವೈಲೇಬಲ್ ಇದೆ. ಆ, ಈ ಒಂದು ಕಾರಲ್ಲಿ ಏನು ಅದಕ್ಕೆ ಕಂಪೇರ್ ಮಾಡಿದ್ರೆ ಇದ್ರಲ್ಲಿ ಏನು ವಿಶೇಷ ಅಂತ ನೋಡೋದಾದ್ರೆ, ಬ್ಯಾಟ್ ಮ್ಯಾನ್ ಒಂದಷ್ಟು ವಿಷಯಗಳು ಆ, ನೀವಿಲ್ಲಿ ನೋಡ್ಬೋದು. ಆಕ್ಚುಲಿ ವಾರ್ನರ್ ಬ್ರದರ್ಸ್ ಏನಿದ್ದಾರೆ ಅವ್ರು ಆಕ್ಚುಲಿ ಈ ಒಂದು ಬ್ಯಾಟ್ ಮ್ಯಾನ್ ಸೀರೀಸ್ ನ ಸ್ಟಾರ್ಟ್ ಮಾಡ್ತಾರೆ. ಅಂಡ್ ಅಲ್ಲಿಂದ ನಮಗೆ ಗೊತ್ತಿರುವಂಗೆ ನಮಗೆ ನಿಮಗೆ ಮಕ್ಕಳಿಗೆಲ್ಲ ಬ್ಯಾಟ್ ಮ್ಯಾನ್ ಅಂದ್ರೆ ತುಂಬಾ ಇಷ್ಟ. ಅಂಡ್ ಇವಾಗ ಅದನ್ನ ಕಾರಿಗೆ ತರ್ತಾ ಇದ್ದಾರೆ. ಇದು ಆಕ್ಚುಲಿ ಲಿಮಿಟೆಡ್ ಆಗಿರುವಂತಹ ವಿಷಯ, Limited Edition ಅಂತ ಬೇಕಾದ್ರೆ ಹೇಳ್ಬೋದು. ಈ ಇಡೀ ಇಂಡಿಯಾದಲ್ಲಿ ಬರೀ ಮುನ್ನೂರು ಕಾರ್ನ ಮಾತ್ರ ಪ್ರೊಡ್ಯೂಸ್ ಮಾಡ್ಲಾಗತ್ತೆ ಈ ಒಂದು ಬ್ಯಾಟ್ ಮ್ಯಾನ್ ಎಡಿಷನ್ ನ. ಸೊ ನಿಮಗೆ ಬೇಗ ಬೇಕಂದ್ರೆ ನೀವು ಬೇಗ ಬುಕ್ ಮಾಡ್ಕೊಬಹುದು, ಬೇಗ ಬುಕ್ ಮಾಡ್ಕೊಂಡ್ರೆ ನಿಮಗೆ ಸಿಗುತ್ತೆ. ಸೊ ಏನ್ ಹೇಳ್ಬೋದು, ಒಂದ್ ರೀತಿ ಒಬ್ರು ಲೆಜೆಂಡ್ ಇನ್ನೊಂದು ಲೆಜೆಂಡ್ ನ ಖರೀದಿ ಮಾಡೋದು ಅಂತ ಹೇಳ್ತಾರಲ್ಲ, ಬೇಕಾದ್ರೆ ಅದ್ ಆ ರೀತಿ ಹೇಳ್ಬೋದು. ಸೊ ನೀವು ಒಂದು ಲೆಜೆಂಡ್ ಆಗಿದ್ರೆ ಈ ಒಂದು ಕಾರ್ ಬೇಕು ಅಂತಿದ್ರೆ ಬೇಕಾದ್ರೆ ನೀವು ಈ ಒಂದು ಎಡಿಷನ್ ನ ಪರ್ಚೇಸ್ ಮಾಡ್ಬೋದು. ಅಂಡ್ ಈ ಒಂದು ಕಾರ್ನ ಪ್ರೈಸ್ ಬಗ್ಗೆ ಮಾತಾಡಿದ್ರೆ ನಮಗಿದು twenty seven point seven nine lakhs ex showroom ಅಲ್ಲಿ ಒಂದು ಕಾರ್ ಸಿಗುತ್ತೆ ಅಂತ ಹೇಳ್ಬೋದು. And top of the line ನಿಮಗೆಲ್ಲ ಫೀಚರ್ಸ್ ಕೂಡ ಸಿಗುತ್ತೆ. ಬ್ಯಾಟರಿ ಬ್ಯಾಕಪ್ ತುಂಬಾ ಚೆನ್ನಾಗಿದೆ, ಫೀಚರ್ಸ್ ತುಂಬಾ ಚೆನ್ನಾಗಿದೆ ಅಂಡ್ ಸ್ಟೈಲಿಂಗ್ ಅಂತೂ ಸಿಕ್ಕಾಪಟ್ಟೆ ಇದೆ. ನೀವು ನೋಡ್ಬೋದಲ್ಲ, ಸಿ ಸ್ಟೈಲ್ ನ ಒಂದು ಸ್ಟೈಲಿಂಗ್ ನಮ್ಗೆ ನೋಡ್ಬೋದು. ಸೊ ಬಿ ಇ ಅನ್ನುವಂತ ಒಂದು ಬ್ಯಾಡ್ಜಿಂಗ್ ನಮ್ಗೆ ಇಲ್ಲಿ ಸಿಗುತ್ತೆ. ಸೊ ಇದರಲ್ಲಿ ಸ್ಪೆಷಲ್ ಆಗಿರುವಂತಹ ಒಂದು ಬ್ಯಾಟ್ಮನ್ ನ ಒಂದು ಲೋಗೋ ನಮಗೆ ಅಲ್ಲಿ ಸಿಗುತ್ತೆ. ಅಂಡ್ ಅದೇ ರೀತಿ ನಾವು ಸೈಡಿಗೆ ಬರೋಣ. ಇದು ಆಕ್ಚುಲಿ ಮ್ಯಾಟ್ ಬ್ಲಾಕ್ ಕಲರ್ ಇದು. ಅಂಡ್ ಇದ್ರಲ್ಲಿ ನೀವು ನೋಡ್ಬೋದು ಹೇಗಿದೆ ಅಂತ. ಅಂಡ್ ನಮಗೆ ಬ್ಯಾಟ್ಮನ್ ಒಂದಷ್ಟು ವಿಷಯಗಳು ನಮಗೆ ಎಕ್ಸ್ಟೀರಿಯರ್ ಎಲ್ಲಿ ಸಿಗುತ್ತೆ ಅಂದ್ರೆ, ಸೊ ಇಲ್ಲಿ ಸಿಗುತ್ತೆ. ಇಲ್ಲಿ ನೀವು ನೋಡ್ಬೋದು ಬ್ಯಾಟ್ಮನ್ ವಿಷಯ ನೋಡ್ಬೋದು. ಅಂಡ್ ನಮಗೆ ಈ ಒಂದು ಅಲೋಯ್ ವೀಲ್ ಏನಿದೆ, ಸೊ ಇಲ್ಲಿ ಕೂಡ ನಮಗೆ ಇದು ಸಿಗುತ್ತೆ. ಅಂಡ್ ಈ ಒಂದು Batman ಎಡಿಷನ್ ಅಲ್ಲಿ ಅಲೋಯ್ ವೀಲ್ ನ ನಮಗೆ ಈ ಒಂದು ಕಾರ್ನ ವೀಲ್ ಸೈಜ್ ಏನಿದೆ, ತುಂಬಾ ಜನ ಕೇಳ್ತಾ ಇದ್ರು ಹತ್ತೊಂಬತ್ತು ಇಂಚ್ ಇದೆಯಲ್ಲ ಇಪ್ಪತ್ತು ಇಂಚ್ ತರ್ಬೋದಿತ್ತು ಅಂತ. ಬಟ್ ಈಗ ಈ ಒಂದು ಕಾರ್ ಅವರು ಟ್ವೆಂಟಿ ಇಂಚಿನ ಒಂದು ಅಲೋಯ್ ವೀಲ್ಸ್ ನ ಕೂಡ ತಂದಿದ್ದಾರೆ. ತುಂಬಾ ಡೀಟೇಲ್ ಆಗಿ ತೋರ್ಸೋಣ ಅಂದ್ರೆ ಸಿಕ್ಕಾಪಟ್ಟೆ ರಶ್ ಇದೆ. ಮೂರ್ ಕಾರ್ ಇಟ್ಟಿದ್ದಾರೆ, ಅಲ್ಲಿ ಇಟ್ಟಿದ್ದಾರೆ, ಇಲ್ಲಿ ಇಟ್ಟಿದ್ದಾರೆ ಅಂಡ್ ಅಲ್ಲಿ ಇಟ್ಟಿದ್ದಾರೆ. ಸೊ ಹಾಗಾಗಿ ತುಂಬಾ ಡೀಟೇಲ್ ಆಗಿ ತೋರ್ಸಕ್ ಆಗ್ತಿಲ್ಲ, ಆದ್ರೂ ಕೂಡ ಆದಷ್ಟು ನಿಮಗೆ ತೋರಿಸ್ತೀನಿ. ಸೈಡ್ ಅಲ್ಲಿ ಬಂದಾಗ ನಿಮಗೆ ಇಲ್ಲಿ ಬ್ಯಾಟ್ಮನ್ ನ ಒಂದು ಚಿತ್ರ ಸಿಗುತ್ತೆ ನಿಮಗೆ. ಆಕ್ಚುಲಿ ಏನಂದ್ರೆ ಇದು ನಿಮಗೆ ಹಗಲಲ್ಲಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಅಂಡ್ ಮ್ಯಾಟ್ ಬ್ಲಾಕ್ ಕಲರ್ ಇದು ನಿಮಗೆ ಸ್ಯಾಟಿನ್ ಬ್ಲಾಕ್ ಅಂತ ಹೇಳ್ತಾರೆ.
ಅಂಡ್ ನೀವು ಇಲ್ಲಿ ನೋಡ್ಬೋದು ಟ್ವೆಂಟಿ ಇಂಚ್ ನ ವೀಲ್. ಸೊ ಆಕ್ಚುಲಿ ಇವಾಗ ಈ ಒಂದು ಕಾರಿಗೆ ಈ ಒಂದು ಟ್ವೆಂಟಿ ಇಂಚ್ ಸಖತ್ತಾಗಿ ಕಾಣಿಸ್ತಿರುತ್ತೆ ಅಂತ ಹೇಳ್ಬೋದು. ಸ್ಟೆಬಿಲಿಟಿ ತುಂಬಾ ಚೆನ್ನಾಗಿರುತ್ತೆ. ಸೊ ಅದೇ ರೀತಿ ನಾವು ಸ್ವಲ್ಪ ರಿಯರಿಗೆ ಬಂದ್ರೆ ಇಲ್ಲಿ ಆಕ್ಚುಲಿ ನಮಗೆ ಸಿಗುತ್ತೆ. ಇಲ್ಲಿ ನೋಡ್ತಿದಾರಲ್ಲ, ಇದು ಇದು ಬ್ಯಾಟ್ಮನ್ ಲೋಗೋ. ಇದು ಆಕ್ಚುಲಿ ಈ ಒಂದು ಇದ್ರಲ್ಲಿ ಮಾತ್ರ ಸಿಗೋದು. ಅಂಡ್ ಅದ್ ಬಿಟ್ಟು ನಮಗೆ ಇಲ್ಲೊಂದು ವಿಷಯ ಇದೆ. ಸೊ ಇಲ್ಲೂ ಕೂಡ ನಮಗೆ ಬ್ಯಾಟ್ಮನ್ ಲೋಗೋ ಸಿಗುತ್ತೆ. ಮತ್ತೊಂದೇನು ಅಂದ್ರೆ ಈ ಒಂದು ಗ್ಲಾಸ್ ಅಲ್ಲಿ ಕೂಡ ಸಿಗುತ್ತೆ. ಇದರ ಇಂಟೀರಿಯರ್ ಬಗ್ಗೆ ನೋಡೋಣ. ಸೊ ಇಂಟೀರಿಯರ್ ಕೂಡ ಒಂದಷ್ಟು ಆ ಏನ್ ಹೇಳಿ ಬ್ಯಾಟ್ಮನ್ ಒಂದಷ್ಟು ಆಕ್ಸೆಂಟ್ ನೆಲ್ಲ ಇನ್ಸರ್ಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಆಕ್ಚುಲಿ ನೀವು ನೋಡ್ತಿರೋದು ಆ ಒಳಗಡೆ ಕಾರ್ ಆಕ್ಚುಲಿ ಯಾವ ರೀತಿ ಇದೆ ಅಂತ. ಅಲ್ಲೊಂದಷ್ಟು ವಿಷಯಗಳನ್ನ ಆಡ್ ಮಾಡಿದ್ದಾರೆ ಬ್ಯಾಟ್ಮನ್ ಇಂದು. ಅದೇ ರೀತಿ ನೀವು ಇಲ್ಲಿ ನೋಡಿ, ಇಲ್ಲಿ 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 ಇಲ್ಲೂ ಕೂಡ ಅಷ್ಟೇ ಆ Batman logo B six edition Batman edition ಅಂತ ಕೂಡ ಕೊಟ್ಟಿದ್ದಾರೆ ಇದರಲ್ಲಿ. ಸೊ ಟೋಟಲಿ ಹೇಳಬೇಕು ಅಂದ್ರೆ ನಮಗೆ ಸೇಮ್ ಕಾರ್, ಅದೇ ಕಾರ್ ಸಿಗೋದು, ಬಟ್ ಒಂದಷ್ಟು ಸ್ಟೈಲಿಂಗ್ ಅಲ್ಲಿ ಚೇಂಜ್ ಆಗಿದೆ. ಅಂಡ್ ನೀವು ಸ್ಟೀರಿಂಗ್ ಅಲ್ಲಿ ಕೂಡ ನೋಡಬಹುದು, ಆ ಒಂದು ಗೋಲ್ಡನ್ ಕಲರ್ ಆಡ್ ಮಾಡಿದ್ದಾರೆ. ಸೊ ಇಲ್ಲಿರುವಂತಹ ಈ ಒಂದು ಗೋಲ್ಡನ್ ಕಲರ್ ಏನ್ ನೋಡ್ತಾ ಇದ್ದೀರಿ ನೀವು, ಇದು ಆಕ್ಚುಲಿ ಬ್ಯಾಟ್ಮನ್ ನ ಒಂದು ಕಲರ್ ಅಂತ ಹೇಳ್ಬೋದು. ಅಂದ್ರೆ ಬ್ಯಾಟ್ಮನ್ ಕಲರ್ ಅಂತಲ್ಲ, ಆ ಮೂವಿಲಿ ಜಾಸ್ತಿ ಥೀಮ್ ಅಲ್ಲಿ ಯೂಸ್ ಮಾಡಿರುವಂತ ಕಲರ್. ಸೊ ಅದನ್ನು ಕೂಡ ಅಲ್ಲಿ ಆಡ್ ಮಾಡಿದ್ದಾರೆ. ಅಂಡ್ ನಿಮಗೆ ಒಂದು ಬ್ಯಾಡ್ಜಿಂಗ್ ಕೂಡ ಸಿಗುತ್ತೆ, ಅದನ್ನು ಕೂಡ ತೋರಿಸ್ತೀನಿ. ಸೊ ನೀವು ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಆಕ್ಚುಲಿ ಇದರಲ್ಲಿ ಸಿಗುವಂತಹ ಸ್ಪೆಷಲ್ ಆಗಿ ಸಿಗುವಂತ ಬ್ಯಾಡ್ಜ್ ಅಂತ ಹೇಳ್ಬೋದು. ಆಕ್ಚುಲಿ ಇದೊಂದು ಎಷ್ಟನೇ ಕಾರ್ ಕಾರ್ ಅಂತ ತೋರಿಸುತ್ತೆ ನಿಮಗೆ. ಸೊ ಮಹೀಂದ್ರದ Batman edition zero zero one ಅಂತ ಇದೆ. ಸೊ ಈ ರೀತಿ ತ್ರೀ ಹಂಡ್ರೆಡ್ ಬ್ಯಾಡ್ಜ್ ಕೂಡ ಇರುತ್ತೆ. ತ್ರೀ ಹಂಡ್ರೆಡ್ ಕಾರ್ಸ್ ಅಲ್ಲಿ ತ್ರೀ ಹಂಡ್ರೆಡ್ ಬ್ಯಾಡ್ಜ್ ಕೂಡ ಇರುತ್ತೆ. ಸೊ ಇದಿಷ್ಟು ಮೈನ್ ಆಗಿ ಈ ಒಂದು ಕಾರಲ್ಲಿ ಸಿಗುವಂತ ಪ್ರಮುಖವಾದಂತ ವಿಷಯಗಳು ಅಂತ ಹೇಳ್ಬೋದು. ಅಂಡ್ ನಾನು ಅವಾಗಲೇ ಹೇಳ್ದಂಗೆ ನಿಮಗೆ ರೇಂಜ್ ಆಗಿರ್ಬೋದು, ಬ್ಯಾಟರಿ ಬ್ಯಾಕಪ್ ಆಗಿರ್ಬೋದು, ಅಥವಾ ನಿಮಗಿರುವಂತ ಫೀಚರ್ಸ್ ಆಗಿರ್ಬೋದು, ಎಲ್ಲಾನು ಕೂಡ ಸೇಮ್ ಸಿಗುತ್ತೆ. ಬಟ್ ಒಂದಷ್ಟು ವಿಷಯಗಳನ್ನ ಅವರಲ್ಲಿ ಆಡ್ ಮಾಡಿರೋದು ಬ್ಯಾಟ್ಮ್ಯಾನ್ ನ ಒಂದು ಥೀಮ್ ಅಂತ ಹೇಳ್ಬೋದು. ಇದಿಷ್ಟು ತುಂಬಾ ಏನ್ ಹೇಳಿ ಗಾತಮ್ನ ಒಂದು ಸ್ಟ್ರೀಟ್ ಇಂದ ಮುಂಬೈಗೆ ಬಂದಿರುವಂತಹ ಅಥವಾ ಇಂಡಿಯಾಗೆ ಬಂದಿರುವಂತಹ ಬ್ಯಾಟ್ಮ್ಯಾನ್ ನ ಕಾರ್ ಅಂತ ಹೇಳ್ಬೋದು. ಸೊ ತುಂಬಾ ಪೋಸ್ಟರ್ ಅಲ್ಲಿ ಅಲ್ಲಿ ಇಲ್ಲೆಲ್ಲ ನಾವು ನೋಡ್ತಿರ್ತಿದ್ವಿ ಆ ಬ್ಯಾಟ್ಮನ್ ನ ಕಾರ್ ಬಗ್ಗೆ. ಅಂಡ್ ಇವಾಗ ಮಹೀಂದ್ರದವರು ಅದ್ರ ಜೊತೆ ಕೊಲ್ಯಾಬ್ ಮಾಡ್ಕೊಂಡು ಒಂದು ಒಳ್ಳೆ ಕಾರ್ನ ತಂದಿದ್ದಾರೆ ಅಂತ ಹೇಳ್ಬೋದು. ಸೊ ಇದು ಆಕ್ಚುಲಿ ತುಂಬಾ ಕಲೆಕ್ಟರ್ಸ್ ಪೀಸ್ ಅಂತ ಹೇಳ್ಬೋದು. ನಿಮಗೆ ಕಾರ್ನ ಕಲೆಕ್ಟ್ ಮಾಡುವಂತ ಹಾಬಿ ಇದ್ರೆ ಖಂಡಿತ ಇದನ್ನ ತಗೊಂಡು ಕಲೆಕ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ನಿಮಗೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋಲಿ ಮತ್ತೆ ಸಿಗೋಣ. It's Mohandas signing off.